ಮೂವತ್ತೇಳು ವರ್ಷಗಳ ಹಿಂದೆ ಕೇವಲ ಸಾವಿರದ ಇನ್ನೂರ ಐವತ್ನಾಲ್ಕು ರೂಪಾಯಿಗಳ ಭ್ರಷ್ಟಾಚಾರ ಮತ್ತು ಡ್ಯೂಟಿ ಪಾಸ್ ಸಮಸ್ಯೆಗೆ ಸಂಬಂಧಪಟ್ಟಂತೆ ರೈಲ್ವೆ ಟಿಟಿಇ ಒಬ್ಬರನ್ನ ಸೇವೆಯಿಂದ ವಜಾಗೊಳಿಸಲಾಗಿತ್ತು. ದಶಕಗಳ ಕಾನೂನು ಹೋರಾಟ ಮತ್ತು ವೈಯಕ್ತಿಕ ಹೋರಾಟದ ನಂತರ ಸುಪ್ರೀಂ ಕೋರ್ಟ್ ಅಂತಿಮವಾಗಿ ಅವರನ್ನ ನಿರಪರಾಧಿ ಅಂತ ಘೋಷಣೆ ಮಾಡಿದೆ. ಆದರೆ ನ್ಯಾಯ ಬಹಳ ತಡವಾಗಿ ಬಂತು ಮತ್ತು ತೀರ್ಪಿಗೆ ಮುಂಚೆನೆ ಟಿಟಿಇ ನಿಧನರಾಗಿದ್ರು. ಅವರ ಕುಟುಂಬ ಈಗ ಬಾಕಿ ಇರುವ ಎಲ್ಲ ಪ್ರಯೋಜನಗಳು ಮತ್ತು ಪಿಂಚಣಿಯನ್ನ ಪಡೆಯುತ್ತೆ. ಇದು ವ್ಯವಸ್ಥೆಯ ಬಗ್ಗೆ ಗಂಭೀರ ಪ್ರಶ್ನೆಗಳನ್ನ ಹುಟ್ಟುಹಾಕತ್ತೆ. ದೋಷಪೂರಿತ ವಿಜಿಲೆನ್ಸ್ ತನಿಖೆ ಪ್ರಾಮಾಣಿಕ ಕೆಲಸಗಾರನ ಜೀವನ ಮತ್ತು ಹೆಸರನ್ನೇ ಹೇಗೆ ನಾಶಪಡಿಸುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಸುಪ್ರೀಂ ಕೋರ್ಟ್ ಕೂಡ ರೈಲ್ವೆಯ ತನಿಖಾ ಪ್ರಕ್ರಿಯೆಯನ್ನ ಟೀಕಿಸಿದೆ. ರೈಲ್ವೆ ಟಿಟಿಇ ಒಬ್ಬರನ್ನ ಮೂವತ್ತೇಳು ವರ್ಷಗಳ ಹಿಂದೆ ಭ್ರಷ್ಟಾಚಾರದ ಆರೋಪದ ಮೇಲೆ ವಜಾ ಮಾಡಲಾಯಿತು. ಕರ್ತವ್ಯದಲ್ಲಿದ್ದಾಗ ನಗದು ದುರುಪಯೋಗ ಮತ್ತು ಲಂಚ ಸ್ವೀಕರಿಸಿದ ಆರೋಪ ಇದಕ್ಕೆ ಕಾರಣ. ರೈಲ್ವೆ ವಿಜಿಲೆನ್ಸ್ ತನಿಖೆಯ ನಂತರ ಅವರ ಕಾನೂನು ಹೋರಾಟ ಮೂವತ್ತೇಳು ವರ್ಷಗಳ ಕಾಲ ನಡೆಯಿತು. ಈಗ ಸುಪ್ರೀಂ ಕೋರ್ಟ್ ತನ್ನ ಅಂತಿಮ ತೀರ್ಪು ನೀಡಿ ಟಿಟಿಇ ಅವರನ್ನ ನಿರಪರಾಧಿ ಅಂತ ಘೋಷಣೆ ಮಾಡಿರುವಾಗ ಅದಕ್ಕಾಗಿ ಸಂಭ್ರಮಿಸಲು ಆ ಟಿಟಿಇ ಬದುಕಿಲ್ಲ. ಒಂದು ಕ್ಷುಲ್ಲಕ ಆರೋಪ ರೈಲ್ವೆ ಉದ್ಯೋಗಿಯ ಸಂಪೂರ್ಣ ಜೀವನ ಮತ್ತು ಹೆಸರನ್ನೇ ಹಾಳು ಮಾಡಿದೆ. ಸಾವಿರದ ಒಂಬೈನೂರ ಎಂಬತ್ತೆಂಟರ ಮೇ ಮೂವತ್ತೊಂದರಂದು ದಾದರ್ ನಾಗ್ಪುರ ಎಕ್ಸ್ಪ್ರೆಸ್ ದಾದರ್ನಿಂದ ಹೊರಟು ಗುಜರಾತ್ ಕಡೆಗೆ ಹೋಗ್ತಾ ಇತ್ತು. ಸ್ವಲ್ಪ ದೂರ ಪ್ರಯಾಣಿಸಿದ ನಂತರ ಟಿಟಿಇ ಟಿಕೆಟ್ ಪರಿಶೀಲನೆ ನಡೆಸತೊಡಗಿದ್ರು. ಇದ್ದಕ್ಕಿದ್ದಂತೆ ರೈಲ್ವೆ ವಿಜಿಲೆನ್ಸ್ ತಂಡ ಬಂತು, ತಪಾಸಣೆ ಶುರು ಮಾಡ್ತು. ಟಿಟಿಇ ವಿರುದ್ಧ ಕೆಲ ಆರೋಪಗಳನ್ನ ಮಾಡಲಾಯಿತು. ಟಿಟಿಇ ಲಂಚ ಕೇಳಿದ್ರು ಅಂತ ಆರೋಪ ಮಾಡಲಾಯಿತು. ಅವರಿಂದ ಸಾವಿರದ ಇನ್ನೂರ ಐವತ್ನಾಲ್ಕು ರೂಪಾಯಿ ನಗದನ್ನ ವಶಪಡಿಸಿಕೊಳ್ಳಲಾಯಿತು. ಅದು ನಿಗದಿತ ಮಿತಿಗಿಂತ ಹೆಚ್ಚಿತ್ತು. ಅವರು ತಮ್ಮ ಡ್ಯೂಟಿ ಪಾಸ್ ಅವಧಿಯನ್ನ ಕಾನೂನು ಬಾಹಿರವಾಗಿ ವಿಸ್ತರಿಸಿದ್ದಾರೆ ಅಂತ ಕೂಡ ಆರೋಪಿಸಲಾಯಿತು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಟಿಟಿಇ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಸಲಾಯಿತು. ಇಲಾಖಾ ವಿಚಾರಣೆ ನಡೆಸಲಾಯಿತು. ವಿಚಾರಣೆಯಲ್ಲಿ ಟಿಟಿಇ ತಪ್ಪಿತಸ್ಥರು ಅಂತ ಕಂಡುಬಂದು ಅವರನ್ನ ಸೇವೆಯಿಂದ ವಜಾಗೊಳಿಸಲಾಯಿತು. ವರ್ಷಗಳ ಕಾಲ ನಿರುದ್ಯೋಗಿಯಾಗಿದ್ದ ನಂತರ ಎರಡ್ ಸಾವಿರದ ಎರಡರಲ್ಲಿ ಟಿಟಿಇ ಕೇಂದ್ರ ಆಡಳಿತ ನ್ಯಾಯಮಂಡಳಿ ಅಂದರೆ ಸಿಎಟಿ ಮುಂದೆ ತಮ್ಮ ವಜಾಗೊಳಿಸುವಿಕೆ ಕ್ರಮವನ್ನ ಪ್ರಶ್ನೆ ಮಾಡಿದ್ರು. ಟಿಟಿಇಗೆ ತಮ್ಮ ವಾದ ಮಂಡಿಸಲು ಅವಕಾಶ ನೀಡಲಾಗಿಲ್ಲ ಮತ್ತು ಲಭ್ಯವಿರುವ ಪುರಾವೆಗಳು ಸಾಕಷ್ಟಿಲ್ಲ ಅಂತ ಸಿಎಟಿ ಹೇಳ್ತು. ಸಿಎಟಿ ಟಿಟಿಇ ವಜಾ ಕ್ರಮವನ್ನು ರದ್ದುಗೊಳಿಸಿತು ಮತ್ತು ಅವರ ಮರು ನೇಮಕಕ್ಕೆ ಆದೇಶಿಸಿತು. ಪ್ರಕರಣ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಾಂಬೆ ಹೈಕೋರ್ಟ್ನ ನಾಗ್ಪುರ ಪೀಠದ ಮೂಲಕ ಸುಪ್ರೀಂ ಕೋರ್ಟ್ಗೆ ತಲುಪಿತು. ಆದರೆ ಪ್ರಕರಣ ಇತ್ಯರ್ಥ ಆಗೋಕೆ ಮತ್ತೆ ಆರು ವರ್ಷಗಳ ಹಿಡಿತು. ಎರಡ್ ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ಇಪ್ಪತ್ತೇಳರಂದು ನ್ಯಾಯಮೂರ್ತಿ ಸಂಜಯ್ ಕರೋಲ್ ಮತ್ತು ನ್ಯಾಯಮೂರ್ತಿ ಪ್ರಶಾಂತ್ ಕುಮಾರ್ ಮಿಶ್ರಾ ಅವರಿದ್ದ ಪೀಠ ನಾಗ್ಪುರ ಪೀಠದ ಆದೇಶವನ್ನ ರದ್ದು ಮಾಡಿ ಸಿಎಟಿ ಆದೇಶವನ್ನ ಎತ್ತಿ ಹಿಡಿತು. ಆದರೆ ಸುಪ್ರೀಂ ಕೋರ್ಟ್ನ ತೀರ್ಪು ಬರೋ ಹೊತ್ತಿಗೆ ಟಿಟಿಇ ನಿಧನರಾಗಿದ್ರು. ರೈಲ್ವೆಯ ವಿಚಾರಣೆ ಪ್ರಕ್ರಿಯೆಗೆ ಕೋರ್ಟ್ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿತು. ಸುಪ್ರೀಂ ಕೋರ್ಟ್ನ ಈ ತೀರ್ಪಿನ ನಂತರ ಅವರ ಕುಟುಂಬ ಈಗ ಅವರ ಕೆಲಸಕ್ಕೆ ಸಂಬಂಧಪಟ್ಟ ಎಲ್ಲ ಪ್ರಯೋಜನಗಳು ಮತ್ತು ಪಿಂಚಣಿಯನ್ನ ಪಡೆಯುತ್ತೆ. ಟಿಟಿಇಗೆ ನ್ಯಾಯ ಸಿಗೋಕೆ ಮೂವತ್ತೇಳು ವರ್ಷಗಳಿಗಿಂತ ಹೆಚ್ಚು ಸಮಯ ಹಿಡಿತು. ಇದಕ್ಕಾಗಿ ಕಾಯ್ತಾನೆ ಅವರು ನಿಧನರಾದ್ರು. ದೋಷಪೂರಿತ ತನಿಖೆಯ ಪರಿಣಾಮವಾಗಿ ಟಿಟಿಇ ಕೆಲಸ ಕಳ್ಕೊಂಡಿದ್ರು. ನ್ಯಾಯಕ್ಕಾಗಿ ಕಾಯ್ತಾ ದಶಕಗಳು ಕಳೆದಿರುವ ಪ್ರಕರಣ ಇದೊಂದೇ ಅಲ್ಲ. ಛತ್ತೀಸ್ಗಢದ ರಾಜಧಾನಿ ರಾಯ್ಪುರದಲ್ಲೂ ಕೂಡ ಇದೇ ರೀತಿಯ ಘಟನೆ ಸಂಭವಿಸಿದೆ. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಛತ್ತೀಸ್ಗಢ ಮಧ್ಯಪ್ರದೇಶದ ಭಾಗವಾಗಿದ್ದ ಹೊತ್ತಲ್ಲಿ ಎಂಬತ್ಮೂರು ವರ್ಷದ ಜಾಗೇಶ್ವರ್ ಪ್ರಸಾದ್ ಅವಾಧಿಯ ಮಧ್ಯಪ್ರದೇಶದ ರಾಜ್ಯ ರಸ್ತೆ ಸಾರಿಗೆ ನಿಗಮದ ರಾಯ್ಪುರ ಕಚೇರಿಯಲ್ಲಿ ಬಿಲ್ಲಿಂಗ್ ಸಹಾಯಕರಾಗಿ ಕೆಲಸ ಮಾಡ್ತಿದ್ರು. ವರದಿಗಳ ಪ್ರಕಾರ ಅಶೋಕ್ ವರ್ಮಾ ಅನ್ನೋ ಉದ್ಯೋಗಿ ಬಾಕಿ ಬಿಲ್ಲನ್ನ ತೆರವುಗೊಳಿಸುವಂತೆ ಅವರ ಮೇಲೆ ಒತ್ತಡ ಹೇರಿದ್ರು. ನಿಯಮಗಳನ್ನ ಮುಂದೆ ಮಾಡಿದ್ದ ಜಾಗೇಶ್ವರ್ ಅದಕ್ಕೆ ನಿರಾಕರಿಸಿದ್ರು. ಕೆಲ ದಿನಗಳ ನಂತರ ವರ್ಮಾ ಅವರಿಗೆ ಬಲವಂತವಾಗಿ ನೂರು ರೂಪಾಯಿ ಕೊಡುವ ಮೂಲಕ ಅವರನ್ನ ಜಾಗೃತ ದಳದ ಕೈಗೆ ಸಿಲುಕಿಸಲಾಯಿತು. ಅವರನ್ನ ಬಂಧಿಸಲಾಯಿತು. ಜಾಗೇಶ್ವರ್ ತಾವು ಇದರಲ್ಲಿ ಅಮಾಯಕ ಅಂತ ವಾದಿಸಿದ್ರೂ ಪ್ರಯೋಜನ ಆಗ್ಲಿಲ್ಲ. ಸಾವಿರದ ಒಂಬೈನೂರ ಎಂಬತ್ತೆಂಟರಿಂದ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರವರೆಗೆ ಅವರನ್ನ ಅಮಾನತು ಮಾಡಲಾಯಿತು. ನಂತರ ರೇವಾಕ್ಕೆ ವರ್ಗಾಯಿಸಲಾಯಿತು. ಅವರ ಸಂಬಳವನ್ನ ಅರ್ಧಕ್ಕಿಳಿಸಲಾಯಿತು, ಬಡ್ತಿಗಳನ್ನ ನಿಲ್ಲಿಸಲಾಯಿತು. ಅವರ ಸಂಬಳ ಕೇವಲ ಎರಡ್ ಸಾವಿರದ ಐನೂರು ರೂಪಾಯಿ ಇತ್ತು ಮತ್ತು ನಿವೃತ್ತಿಯ ನಂತರ ಅವರಿಗೆ ಪಿಂಚಣಿ ಕೂಡ ಸಿಗ್ಲಿಲ್ಲ. ಅವರು ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡಿ ಜೀವನ ಸಾಗಿಸಿದ್ರು. ಎರಡ್ ಸಾವಿರದ ನಾಲ್ಕರಲ್ಲಿ ವಿಚಾರಣಾ ನ್ಯಾಯಾಲಯ ಭ್ರಷ್ಟಾಚಾರ ತಡೆ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೆಂಟರ ಅಡಿಯಲ್ಲಿ ಜಾಗೇಶ್ವರ್ ಅವರನ್ನ ದೋಷಿ ಅಂತ ತೀರ್ಪು ನೀಡಿತು. ಅವರಿಗೆ ಒಂದು ವರ್ಷ ಜೈಲು ಶಿಕ್ಷೆ ಮತ್ತು ಸಾವಿರ ರೂಪಾಯಿ ದಂಡ ವಿಧಿಸಲಾಯಿತು. ಜಾಗೇಶ್ವರ್ ಈ ತೀರ್ಪನ್ನ ಹೈಕೋರ್ಟ್ನಲ್ಲಿ ಪ್ರಶ್ನೆ ಮಾಡಿದ್ರು. ಹೈಕೋರ್ಟ್ ಅವರ ಪರವಾಗಿ ತೀರ್ಪು ನೀಡಿತು. ಆದರೆ ಅದಕ್ಕಾಗಿ ಅವರು ಮೂವತ್ತೊಂಬತ್ತು ವರ್ಷಗಳವರೆಗೆ ಕಾಯಬೇಕಾಯಿತು. ಇಂತಹ ಎಷ್ಟೋ ಪ್ರಕರಣಗಳಿವೆ. ಕೆಲವು ಬೆಳಕಿಗೆ ಬರುತ್ತೆ, ಇನ್ನು ಕೆಲವು ಕೋರ್ಟ್ಗಳಲ್ಲಿ ಧೂಳು ಹಿಡಿತಾನೇ ಇವೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.